ಇವತ್ತು ಭಾರತದ ಇತಿಹಾಸದಲ್ಲಿ ಮನ ಹೊಸ ಮನ್ವಂತರಕ್ಕೆ ದಾರಿ ಅಂತ ಹೇಳಿ ತಪ್ಪಾಗ್ಲಾರ್ದು. ಇವತ್ತ ಎನ್ ಡಿ ಎ ಕೇಂದ್ರ ಸರ್ಕಾರದ ಮುಖ್ಯಸ್ಥರಾಗಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಿಯಾಗಿ ಇವತ್ತು ಪ್ರಮಾಣ ಸ್ವೀಕರಿಸ್ತಕ್ಕಂಥದ್ದು ನಮ್ಗೆಲ್ಲರಿಗೂ ಸಹ ಬಹಳ ಸಂತೋಷವಾಗಿದೆ. ಅದರಲ್ಲೂ ಬಹು ಮುಖ್ಯವಾಗಿ ಎಚ್ ಡಿ ದೇವೇಗೌಡರ ಆಶೀರ್ವಾದದಿಂದ, ಎಚ್ ಡಿ ಕುಮಾರಣ್ಣವರ ಒಂದು ಶಕ್ತಿ, ಅದೇ ರೀತಿ ಯಡಿಯೂರಪ್ಪರವರ ಆಶೀರ್ವಾದ, ವಿಜಯಣ್ಣನವರ ಒಂದು ಶಕ್ತಿ ಎಲ್ಲ ಒಗ್ಗೂಡ್ಕೊಂಡು ಇವತ್ತ ಎನ್ ಡಿ ಎ ಅಭ್ಯರ್ಥಿಗಳು ಇವತ್ತು ಕರ್ನಾಟಕದಿಂದ ಎರಡು ಮೈತ್ರಿಯಿಂದ ಇವತ್ತು ಅದೇ ಸುಮಾರು ಹತ್ತೊಂಬತ್ತು ಜನ ಇವತ್ತು ಗೆದ್ದೋಗಿ ಇವತ್ತು ಕೇಂದ್ರ ಸರ್ಕಾರವನ್ನು ರಚನೆ ಮಾಡ್ತಕ್ಕಂಥ ಪ್ರಮುಖ ಪಾತ್ರವನ್ನು ಕರ್ನಾಟಕ ಜನತೆ ವಹಿಸಿರ್ತಕ್ಕಂಥದ್ದು ಸಂತೋಷ. ನರೇಂದ್ರ ಮೋದಿ ಅವರಿಗೆ ಶುಭ ಶುಭಾಶಯಗಳನ್ನು ಹಾಸನ ಜಿಲ್ಲಾ ಜಾತ್ಯತೀತ ಜನತಾದಳದ ಪರವಾಗಿ ಮತ್ತು ಹಾಸನ ಜನತೆಯ ಪರವಾಗಿ ಹೃದಯಪೂರ್ವಕವಾದಂತಹ ಶುಭಾಶಯ ನೀಡ್ತೇನೆ. ಈ ಒಂದು ಜಯ ಪ್ರಜಾಪ್ರಭುತ್ವಕ್ಕೆ ಸಂದ ಸಂದಂತ ಜಯ. ಯಾಕೆಂತಂದ್ರೆ ಸುಮಾರು ನೂರೈವತ್ತು ಕೋಟಿ ಜನಸಂಖ್ಯೆಯಲ್ಲಿ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡದಾದಂತ ಒಂದು ಪ್ರಜಾಪ್ರಭುತ್ವ ನಮ್ಮ ದೇಶದ ಒಂದು ಹೆಮ್ಮೆ ಇದೆ. ಇವತ್ತು ಅಂತ ಒಂದು ಮಹಾನ್ ದೇಶದಲ್ಲಿ ವಿಶ್ವದ ಗುರುವಾಗಿ ಭಾರತ ಹೊರಹೊಮ್ಮಬೇಕು ಅಂತಂದ್ರೆ ಮೋದಿಯವರ ಅವಶ್ಯಕತೆ ಇತ್ತು. ಅಭಿವೃದ್ಧಿಯ ಪಥದತ್ತ ತೆಗೆದುಕೊಂಡು ಹೋಗ್ತಕ್ಕಂತ ಮೋದಿಯವರು. ಅದೇ ರೀತಿ ಕುಮಾರಣ್ಣ ಅವರಿಗೆ ಮೋದಿಯವರಲ್ಲಿ ವಿನಂತಿ ಮಾಡ್ತೇವೆ, ನಮಗೆ ಕೇಂದ್ರ ಕೇಂದ್ರ ಸಚಿವರಾಗಿ ನೀವು ಮಾಡೋದು ಬಹಳ ಸಂತೋಷದ ವಿಚಾರ. ಆದ್ರೆ ಮಾನ್ಯ ಮೋದಿಯವರಿಗೆ ಮೋದಿಯವರೇ ಮಣ್ಣಿನ ಮಗನಾದಂತ ದೇವೇಗೌಡರ ಮಗ ಕುಮಾರಣ್ಣವರಿಗೆ ಕೃಷಿ ಸಚಿವರಾಗಿ ನೀವು ಮಾಡ್ಲೇಬೇಕು ಅಂತ ಹಾಸನ ಜಾತ್ಯತೀತ ಒಂದು
ಜೈ ಕಿಸಾನ್, ಜೈ ಜವಾನ್.
ಬೋಲೋ ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ. ಎಚ್ ಡಿ ದೇವೇಗೌಡರಿಗೆ, ಎಚ್ ಡಿ ದೇವೇಗೌಡರಿಗೆ, ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ, ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ, ಜಾತ್ಯತೀತ ದಳಕ್ಕೆ, ಜಾತ್ಯತೀತ ದಳಕ್ಕೆ, ಎಚ್ ಡಿ ರೇವಣ್ಣನವರಿಗೆ.
ಬೋಲೋ ಭಾರತ್ ಮಾತಾ ಕಿ! ಬೋಲೋ ಮೋದಿಯವರಿಗೆ, ಮೋದಿಯವರಿಗೆ, ಎಚ್ ಡಿ ಕುಮಾರಣ್ಣನವರಿಗೆ, ವಿ ಸೋಮಣ್ಣನವರಿಗೆ, ವಿ ಸೋಮಣ್ಣನವರಿಗೆ, ಭಾರತ್ ಮಾತಾ ಕಿ! ಎಚ್ ಡಿ ರೇವಣ್ಣನವರಿಗೆ, ಎಚ್ ಡಿ ರೇವಣ್ಣನವರಿಗೆ.